ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾವು ಆರಾಮದೀವಿ ನೋಡ್ರಿ. ಮನೆ ಕೆಲಸ ಶುರು ಮಾಡೀವ್ರಿ. ಮನೆ ಸೋರ್ತಿತ್ತು, ಅದು ತಟ್ಟು ಹಾಕಿವಿ, ಆದರೂ ಸೋರ್ತಿತ್ತು.
ಆ ಕಟ್ಟಿಗೆ ತೆಗಿ ಅದ್ನ ಮೊದಲ.
ತೆಗೆದು ಹಾಕ್ಬೇಕಂತೇಳಿ ತಟ್ಟು ತೆಗ್ಯಾಕ್ತಾರೆ ನೋಡ್ರಿ.
ಅದ್ರ ಬಡ್ಡ್ಯಾಗ ಕಟ್ಟಿಗೆ ಐತಿ ನೋಡು ದೇವ್ರದ್ದು.
ಕಲ್ಲುಗಳೆಲ್ಲ ತೆಗೆದು ಹಾಕ್ತಾರೆ.
ಏ ಕಾಲ್ ಈಚೆ ಕಡೆ ಹೋಗಿ ಅವನ. ಇಲ್ದ ಇಲ್ಲಿ ಮುಂದ್ ತಂದಗಿರ ಒಂದ್ ಕಲ್ಲ ಆಶಾ.
ಕಲ್ಲೆಲ್ಲ ತೆಗ್ಯಾಕ್ತಾರ, ಕಟ್ಟಿಗೆ ಕಲ್ಲ ಎಲ್ಲ ಇಟ್ಟೀವಿ.
ಆ ಕಟ್ಟಿಗೆ ಒಂದ್ ಅದನ್ನ ಕಟ್ ಮಾಡ್ಕೊ ಅದನ್ನ ಚಾಕುಲಿ.
ಅದನ್ನೆಲ್ಲ ತೆಗ್ಯಾಕ್ತಾರ.
ಕಟ್ ಮಾಡ್ಕೊ ಅದ್ನ ಚಾಕುಲಿ. ಅರಿಬಿದ್ ಭಾಳ ಗಟ್ಟಿ ಇರ್ತೈತೆ ಅದು.
ಬೆಳಗ್ಗೆ
ತಟ್ಟಿ ಇಲ್ಲಿ ಒಳಗೆ ಕಟ್ಟೋದು.
7:30 ಆಗಿತ್ತು, 8 ಗಂಟೆ ಆಗಿ ಬಂದಿತ್ತನ
ಎದಕ್ ಒಳಗ್ ಕಟ್ಟಾಕೆ?
ಆ ಸಾಂದ್ ಕುಡ್ಗೋಲೈತಿ ತರೋಗಲ್ಲಿ ಇನ್ನೊಂದು
ಟೈಮು ನೋಡಲಿಲ್ಲ, ಆಮೇಲೆ ನೋಡಿದೆ 8 ಗಂಟೆ ಆಗಿತ್ತು.
ಇಲ್ಲ ಟೇಜರ್ ಇಟ್ಟಿದ್ದಿಲ್ಲ ಅಲ್ಲಿ ಇತ್ತಲ್ಲ ನೋಡು.
ಬೇಗನೆ ಹತ್ತಿದ್ರು ಮ್ಯಾಲೆ, ಆದರೂ ನಾನು
ನೀನ್ ಹಸನ್ ಮಾಡುವಾಗ ಇದ್ ಸಿಕ್ಕೇ ಇರ್ಬೇಕಲ್ಲ ಅದ ಇಲ್ಲ.
ನೋಡ್ರಿ, ಅಲ್ಲಿ ಇಲ್ಲಿ ಎಲ್ಲ ಒಂದು ಜಾಯಿಂಟ್ ಮಾಡಿ ಕಟ್ಟಿದ್ವಿ. ಅವ್ನು ಒಂದೊಂದಾಗಿ ಬಿಚ್ಚಾತಾರ, ಕಟ್ಟಿಗೆ ತಂದು ಹಾಕ್ತಾರ.
ತಡಿ ತಡಿ.
ಕಲ್ಲು ಉಳಿ ಬೀಳ್ತಾವ ಅಂತ ಕಟ್ಟಿಗೆ ಇಟ್ಟಿದ್ವಿ. ತೆಗೆದ್ರು ಒಂದು ಸೈಡ್ ಎರಡು ತಟ್ಟು ಹಾಕಿವಲ್ವ, ಅದಕ್ಕೆ ಒಂದು ತೆಗೆದ್ರು.
ನೀ ಆಚೆ ಕಡೆ ಕಾಲ್ ಇಡ್ಬೇಡ, ಹಗರ್ಷ ಬಾ.
ಇತ್ತಾಗಿ ಇಲ್ಲಿ ಬಾಲ.
ನಮ್ಮ ಹುಡುಗ ಮಾತು ಕೇಳಾಕ್ತಿರ್ಕಿಲ್ಲ, ಅವರಪ್ಪ ಬೇಯಾಕತ್ತಾರ.
ನೀನು ಒದ್ರ ಬೇಡ, ನೀ ಜಕ್ಕೊಂಡ್ ಬಾ. ಇನ್ನು ನಿಮ್ಮದು ಬಾಯ ಹಚ್ಚಾಕತ್ತಿ.
ಆ ಕಡೆ ಮನೆ ಬಿದ್ದೈತಿ, ಅದು ಆ ಕಡೆ ಹೊಂಟಿದ್ದ, ಅದಕ್ಕೆ ಬೈಯಾಕತ್ತಾರ ಅವನ್ನ. ತಟ್ಟು ಭಾಳ ದೊಡ್ಡದಾವ, ಎತ್ತಾಡಕ ಬರಂಗಿಲ್ಲ ಅವು.
ಆ ಗಿಡ ತಾನ ಒಣಗೈತ್ ನೋಡದು.
ತಳಗೆ ಹೋಗಿದ್ರ ತೆಗೆದು ನೋಡಿ ಎಷ್ಟು ಕ್ಲೀನ್ ಕಾಣಾಕ್ತತಿ ಮ್ಯಾಗ.
ಸಾರು ಕುದಿಯಾತತಿ.
ತೆಗೆದ್ರು ನೋಡಿ, ತೆಗೆದು ತೆಳಗೆ ಒಗೆದಿದ್ದಾರೆ ತಟ್ಟು. ಆಮೇಲೆ ಅದನ್ನು ಕುಂಬಿ ಹೊಡಿತಾ ಇದ್ದಾರೆ ಅವರು ಇಬ್ಬರು ನಮ್ಮ ಹುಡುಗರು. ಅವರು ಪಪ್ಪ ಕೆಲ್ಸಕ್ಕೆ ಹೋದ್ರು. ಇವ್ ಬೇಡ ಅಂದರೂ ಕೇಳಲಿಲ್ಲ. ಇಲ್ಲ, ನನಗೆ ಆದಷ್ಟು ನಾ ಮಾಡ್ತೇನೆ ಅಂಥೇಳಿ ಅದನ್ನಷ್ಟು ಒಡೆದು ತೆಗೆದ. ಆ ಒಡೆದು ತೆಗೆದು ಕೊಟ್ಟಂಗೆ ಕೊಟ್ಟಂಗೆ ಆಕೆ ನಮ್ಮ ಹುಡುಗಿ ಎಲ್ಲ ಕಲ್ಲು ಕೆಳಗೆ ಒಗಿತಾ ಇದ್ದಾಳೆ. ನೋಡ್ಬೋದು ನೀವು ನೋಡಿ.
ಏ, ಅದ ಅಲ್ಲೇ ದುಗ್ಸ ಬರ್ತದ ಬಿಡು ಒಳಗೆ. ಅದ್ರ ಕಾಲ ಹಾಕ್ಬೇಡ. ಈಗ ಒಂದು ಬುಟ್ಟಿ ಒಡದ್ ನೋಡ ಹರ್ಯಾಗನ.
ಇಲ್ಲೊಂದ್ ಐತ್ ನೋಡ ಅಂತ ಅದ ಪ್ರಜ ತುಂಬಾತಿಲ್ಲ ಅಂತ ಅದ.
ಎಲ್ಲ ಐತೆ ತುಂಬಾ.
ಬುಟ್ಟಿ ತುಂಬ್ಕೊಂಡು ತುಂಬ್ಕೊಂಡು ಬಂದು ಒಗೀತಾ ಇದ್ದಾಳೆ.
ಕೊಂದ್ಲ ಪ್ರಜಾತಿ.
ನೋಡ್ರಿ, ಹಿಂಗೆ ಒಗಿತಾ ಇದ್ದಾಳೆ.
ಹೋಗುದ ಬರ್ದ.
ಇಷ್ಟೆಲ್ಲ ಒಗೆದಿದ್ದಾಳೆ ಈಗ.
ಏ, ನೀ ಹಿಂಗೆ ಮಾಡತ್ತಿದ್ದಿ ಹಿಂಗ ಅದ.
ನಾ ಮ್ಯಾಲೆ ಹತ್ಬೇಕಂದ್ರೆ ನಂಗೆ ಹತ್ತಕ್ಕೆ ಬರತ್ತಿರಲಿಲ್ಲ. ನೀ ಹತ್ತಬೇಡ ಅಂತಂದರು. ಅವರು ಇಬ್ಬರು ಕೆಲಸ ಮಾಡತ್ತಿದ್ದಾರೆ. ನೋಡ್ರಿ, ಇಲ್ಲೆಲ್ಲ ಅಡುಗೆ ಮಾಡ್ಕೊಳಕ್ಕೆ ಇಟ್ಟೀವಿ. ಅಡುಗೆ ಮನೆ ಎಲ್ಲ ಧೂಳಾಗಿದ್ದ ಸಲುವಾಗಿ ಇಲ್ಲಿ ಕೋಲೆದಾಗೆಲ್ಲ ತಂದಿಟ್ಕೊಂಡಿವಿ ಅಡುಗೆ ಎಲ್ಲ. ಬಾಡಿಗೆ ಇರ್ಬೇಕಂದ್ರೆ ಮನೆಯೇ ಸಿಗಲಿಲ್ಲ. ಇದೇ ಮನ್ಯಾಗ ಇದ್ಕೊಂಡೇ ಎಲ್ಲ ಮಾಡ್ಕೊತೀವಿ ಕೆಲಸ.
ನೋಡ್ರಿ, ಅಡ್ಗೆ ಮನೆ ಎಲ್ಲ ಧೂಳು ಧೂಳು ಆಗೈತಿ. ಅದಕ್ಕೆ ಅಲ್ಲಿ ಆ ಕೋಲೆದಾಗ ಎಲ್ಲ ಊಟದ್ದದು ಇಟ್ಟೀವಿ.
ನೋಡ್ರಿ, ಎಲ್ಲ ಕಡೆ ತಟ್ಟು, ಮನೆಯೆಲ್ಲ ಧೂಳು ಧೂಳಾಗೈತಿ.
ನೋಡ್ರಿ, ಮ್ಯಾಗಿನ ತಟ್ಟು ತೆಗೆದು ಕೊಂಬಿ ತೆಗ್ಯಾನ, ಎಲ್ಲ ಧೂಳು ಧೂಳು ಆಗೈತಿ.
ಅದನ್ನ ಕಸ ಹೊಡ್ಕೋದು, ಒರೆಸ್ಕೋದು, ಅಲ್ಲೇ ಮಾಡ್ಕೊಂಡು ತಿನ್ನೋದು ಮಾಡತ್ತೀವಿ.
ಹಾಗಾಗಿ ಅಡ್ಗೆ ಮಾಡ್ಕೊಳಕ್ಕೆ ಇದನ್ನ ಗ್ಯಾಸ್ ಇಲ್ಲಿ ಇಟ್ಕೊಂಡೀವಿ. ಮನೆ ಎಲ್ಲ ಧೂಳು ಧೂಳು ಆಗೈತಿ.
ಗ್ಯಾಸ್ ಒಂದು ಇಲ್ಲಿ ಇಟ್ಕೊಂಡೀವಿ ಅಡುಗೆ ಮಾಡ್ಕೋಕೆ. ಇದು ತಟ್ಟಲ್ಲಿ ಮ್ಯಾಲೆ ಹಾಕಿದ್ದು.
ನೋಡ್ರಿ, ಇದು ತಟ್ಟು ಮ್ಯಾಲೆ ಹಾಕಿದ್ವಿ, ತಕ್ಕೊಂಡು ಬಂದು ಕೆಳಗಿಟ್ಟಿವಿ.
ಎಲ್ಲ ಸಾಮಾನು ಅಲ್ಲಿ ಇಲ್ಲಿ ಎಲ್ಲ ಮುಚ್ಚಿ ಮುಚ್ಚಿ ತೆಗೆದಿಟ್ಬಿಟ್ಟೀವಿ.
ಎಲ್ಲ ಸಾಮಾನೆಲ್ಲ ತೆಗೆದು ಅಲ್ಲಿ ಇಲ್ಲಿ ಕಟ್ಟಿ ಹೋಗ್ದೀವಿ.
ಎಲ್ಲ ಧೂಳು ಭಾಳ ಆಗಿತ್ತು.
ನೋಡ್ರಿ, ಇಲ್ಲೆಲ್ಲ
ಇದು ಬಚ್ಚಲ ಇತ್ತು, ಇದನ್ನು ಮುಚ್ಚಬೇಕನ್ನಕತ್ತಾರ.
ಕಸ ಎಲ್ಲ ಇಲ್ಲಿ ಇಲ್ಲಿ ಈ ಬಚ್ಚಲಿತ್ತಿದು ಇದನ್ನು ಮುಚ್ಚಿ ಇಲ್ಲಿ ಏನಾದರೂ ಒಂದು ಸ್ವಲ್ಪ ಏನೋ ಮಾಡ್ಬೇಕಂತ ಅಂದಾರ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅದು ಏನೇನು ಮಾಡ್ತಾರೋ ಗೊತ್ತಿಲ್ಲ.
ಪ್ಲೀಸ್ ಲೈಕ್ ಕೊಡೋದು ಮರಿಬೇಡ್ರಿ.
ಈ ಥರ ಮೊದಲು ಬಚ್ಚಲಿತ್ತಿದ.
ಬಚ್ಚಲ ಇತ್ತು, ಇದನ್ನು ಮುಚ್ಚಬೇಕನ್ನತ್ತಾರ.
ಅದನ್ನು ಮುಚ್ಚಿ
ಅಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ.